ಈ ನಮ್ಮ ಗುರುಕುಲ ಶಾಲೆ, ಗುರುಕುಲ ಅಂದರೆ ಒಂದು ಹಿಂದೂ ಸಂಪ್ರದಾಯದ ಒಂದು ಸಂಕೇತ. ಅದು ಋಷಿಮುನಿಗಳು ನಡೆಸ್ತಕ್ಕಂಥ ಗುರುಕುಲ ಅನ್ನೋದೊಂದು ಹೆಸರಾದಂಥ ಒಂದು ಹೆಸರನ್ನು ಇಟ್ಟು ಈ ಗುರುಕುಲ ಶಾಲೆಯಲ್ಲಿ ಜ್ಞಾನೋದಯ ಎಜುಕೇಷನ್ ಟ್ರಸ್ಟಿನ ನಮ್ಮ ಐದು ಜನ ಆಡಳಿತ ಮಂಡಳಿಯವರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನುರಿತಂಥ ಶಿಕ್ಷಕರನ್ನು ತಂದು ಒಳ್ಳೆಯ ಗುಣಮಟ್ಟದ ಒಂದು ಎಜುಕೇಷನ್ನ ಕೊಡಿಸಿ, ಬರೀ ಪಾಸಾಗೋದೇ ಅಲ್ಲ, ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಪಾಸ್ ಆಗ್ತಾರೆ, ಪಾಸ್ ಅನ್ನೋದು ಮುಖ್ಯ ಅಲ್ಲ, ಹೆಚ್ಚಿನ ಅಂಕಗಳನ್ನು ಗಳಿಸಿ ಒಳ್ಳೆಯ ಉತ್ತಮವಾದ ಒಂದು ಎಜುಕೇಷನ್ನ ಕೊಡಬೇಕು ಅನ್ನೋದೇ ನಮ್ಮ ಟ್ರಸ್ಟಿನ ಗುರಿ. ನಮ್ಮ ಆಡಳಿತ ಮಂಡಳಿಯವರು ಮಕ್ಕಳಿಗೋಸ್ಕರ ಏನು ಮಾಡೋದಕ್ಕೂ ರೆಡಿ ಇರ್ತೀವಿ. ಒಳ್ಳೆಯ ರೀತಿಯಲ್ಲಿ ಅವರು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ನಮ್ಮ ಶಾಲೆಯಿಂದ ಹೊರಗೆ ಹೋದ್ಮೇಲೆ ಖಂಡಿತ ಅವ್ರ ಅಪ್ಪ ಅಮ್ಮನಿಗೂ ಹೆಸರು ತರಬೇಕು, ನಮ್ಮ ಶಾಲೆಗೂ ಹೆಸರು ತರಬೇಕು, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಟೀಚರ್ಸ್ಗೂ ಒಳ್ಳೆಯ ಒಂದು ಹೆಸರನ್ನು ಮಾಡಲಿ. ಮಕ್ಕಳು ತುಂಬ ಚೆನ್ನಾಗಿ ಅದ್ಭುತವಾಗಿ ಓದ್ತಾ ಇದ್ದಾರೆ, ಅದಕ್ಕೆ ಸಹಕರಿಸ್ತಾ ಇದ್ದಾರೆ. ಪ್ರಿನ್ಸಿಪಾಲ್ ಆಗಿರ್ಬೋದು, ವೈಸ್ ಪ್ರಿನ್ಸಿಪಾಲ್ ಆಗಿರ್ಬೋದು, ಮತ್ತು ನಮ್ಮ ಸ್ಟಾಫು, ನುರಿತಂಥ ಸ್ಟಾಫ್ ಇದೆ. ಇಡೀ ನಮ್ಮ ತಾಲೂಕಲ್ಲ, ಜಿಲ್ಲೆಯಲ್ಲೇ ಒಂದು ಗುಣಮಟ್ಟದ ಒಂದು ಎಜುಕೇಷನ್ ಕೊಡಿಸ್ಬೇಕು ಅಂತೇಳಿ ರಾಜ್ಯ ಮಟ್ಟಕ್ಕೂ ಮುಟ್ಟಬೇಕು ಅನ್ನೋ ಒಂದು ಗುರಿನೇ ನಮ್ಮ ಆಡಳಿತ ಮಂಡಳಿದು. ಮಕ್ಕಳಿಗೋಸ್ಕರ ಎನಿ ಟೈಮ್ ನಾವು ವಿದ್ಯಾಭ್ಯಾಸ ಯಾವ ರೀತಿಯಲ್ಲಾದರೂ ಹೆಚ್ಚಿನ ಒಂದು ರೀತಿಯಲ್ಲಿ ಕಲಿಕೆಯನ್ನು ಕೊಡಿಸೋದೇ ನಮ್ಮ ಗುರಿ ಅಂತ ಹೇಳಿ ಎಲ್ರಿಗೂ. ಮತ್ತು ಈಗ ಎಕ್ಸಾಮ್ ಬರ್ತಾಯಿದೆ, ಪಾಸ್ ಅನ್ನೋದು ಬಿಟ್ಟು ಹೆಚ್ಚಿನ ಡಿಸ್ಟಿಂಕ್ಷನ್ನಲ್ಲಿ ಒಂದು ಸ್ಕೋರನ್ನು ಮಾಡಿಸ್ಬೇಕು ಅನ್ನೋದೇ ನಮ್ಮ ಗುರಿಯಾಗಿರುತ್ತೆ. ನಮಸ್ಕಾರ, ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ. Thank you.
ಇವತ್ತು ಶ್ರೀ ಜ್ಞಾನೋದಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಡೀತಾ ಇರುವಂತಹ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯ ಶಾಲಾ ವಾರ್ಷಿಕೋತ್ಸವ, ಮೂರನೇ ಶಾಲಾ ವಾರ್ಷಿಕೋತ್ಸವಕ್ಕೆ ನನ್ನ ಆಹ್ವಾನಿಸಿ ನನಗೆ ಈ ಒಂದು ಶಾಲೆಯ ಚಟುವಟಿಕೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ನನಗೆ ಅರಿಲಿಕ್ಕೆ ಸಾಧ್ಯ ಆಯಿತು. ಬೋರ್ಡ್ ಆಫ್ ಡೈರೆಕ್ಟರ್ನ ಎಲ್ಲ ಪದಾಧಿಕಾರಿಗಳು ಬಹಳ ಉದ್ದೇಶಪೂರ್ವಕವಾದಂತಹ ಮತ್ತು ಧನಾತ್ಮಕವಾದಂಥ ಚಿಂತನೆಯ ಮೂಲಕ ಶಾಲೆಯನ್ನು ಸ್ಥಾಪನೆ ಮಾಡಿ ನಡೆಸ್ತಾ ಇದ್ದಾರೆ. ಮತ್ತು ಇಲ್ಲಿ ಈ ಒಂದು ನಗರದ ನಾಗರಿಕರಿಗೆ ಪೂರಕವಾದಂತಹ ಅಭಿವೃದ್ಧಿಯ ಶಾಲೆಯನ್ನು ಹೊಂದಿದೆ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಸಿಗ್ತಾ ಇರುವಂಥದ್ದು ನಾವು ನೋಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 1459 ಶಾಲೆಗಳಲ್ಲಿ 37 ಕೇಂದ್ರ ಪಠ್ಯಕ್ರಮದ ಶಾಲೆಗಳಿವೆ. ಆ 37 ಕೇಂದ್ರ ಪಠ್ಯಕ್ರಮದ ಶಾಲೆಗಳಲ್ಲಿ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆ ದೊಡ್ಡಬಳ್ಳಾಪುರ ತಾಲೂಕಿನ ಒಂಥರ ಮುಕುಟಪ್ರಾಯವಾದಂತಹ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ನಾನು ಇಲ್ಲಿನ ಏನು ಕ್ವಾಲಿಟಿ ಆಫ್ ಎಜುಕೇಷನ್ನು ಮತ್ತು ಫಲಿತಾಂಶದ ಬಗ್ಗೆ ಸೂಕ್ಷ್ಮವಾಗಿ ತಿಳಿಲಾಯಿತು. 100%ರಷ್ಟು ಕಳೆದ ಸಾಲಿ ಫಲಿತಾಂಶ ಬಂದಿದೆ. ಬರೀ ಫಲಿತಾಂಶಕ್ಕೆ ಅಷ್ಟೇ ಒತ್ತು ಕೊಟ್ಟಿಲ್ಲ. ಇವತ್ತಿನ ಸುಮಾರು 700 ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಅವರ ಒಂದು ಪ್ರತಿಭೆಯನ್ನು ಪೋಷಕರಿಗೆ ಉಣಬಡಿಸಲಿಕ್ಕೆ ಸಿದ್ಧರಾಗಿದ್ದಾರೆ.
ಈ ಒಂದು ತಯಾರಿಯನ್ನು ನಮ್ಮ ಶಿಕ್ಷಕ ಮಿತ್ರರು ಮತ್ತು ಆಡಳಿತ ಮಂಡಳಿ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಥರದ ಶಿಕ್ಷಣ ಸಂಸ್ಥೆಗಳು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅವಶ್ಯಕತೆ ಇದೆ. ಕಾರಣ ಏನು ಅಂದರೆ, ಜಿಲ್ಲೆ ಇತ್ತೀಚೆಗೆ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಸಾಧಿಸ್ತಾ ಇದೆ. ಬೆಂಗಳೂರಿನ ಎರಡನೇ ಭಾಗದ ಜಿಲ್ಲೆಯ ಇದನ್ನು ಪ್ರದೇಶವಾಗಿ ಹೊರಹೊಮ್ಮುತ್ತಾ ಇರೋದ್ರಿಂದ, ಇಲ್ಲಿ ಎಲ್ಲ ಅವಕಾಶಗಳು ದೊರೆಯೋಕ್ಕೆ ಸಾಧ್ಯತೆ ಇರೋದ್ರಿಂದ, ಅದಕ್ಕೆ ಪೂರಕವಾದಂತಹ ವಿದ್ಯಾರ್ಥಿಗಳನ್ನು ಮತ್ತು ಯುವಕರನ್ನು ನಾವು ತಯಾರು ಮಾಡಬೇಕಾಗಿದ್ದು, ಆ ಒಂದು ದಿಸೆಯಲ್ಲಿ ಇಂತಹ ಶಿಕ್ಷಣ ಸಂಸ್ಥೆಗಳು ಅವಶ್ಯಕತೆ ಇದೆ. ಈ ಒಂದು ವ್ಯವಸ್ಥೆಯ ಶಾಲೆಗೆ ನಾನು ನಮ್ಮ ಇಲಾಖೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇವತ್ತು ನಾವು ಈ ಶಾಲೆಯ ಮೂರನೆಯ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೇವೆ. ಭಾಳ ಪ್ರಮುಖವಾದ ವಿಚಾರ ಇವತ್ತಿಂದು ಅಂತ ಹೇಳಿದ್ರೆ, ಸುಮಾರು 700 ಜನ ಮಕ್ಕಳು ವೇದಿಕೆಯ ಮೇಲೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ತಯಾರಾಗಿದ್ದಾರೆ. ಮತ್ತೊಂದು 70 ಮಕ್ಕಳು ಆ್ಯಂಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಪಠ್ಯಕ್ಕೆ ಎಷ್ಟು ಆದ್ಯತೆ ಕೊಡಬೇಕೋ ಅಷ್ಟೇ ಆದ್ಯತೆಯನ್ನು ಪಠ್ಯೇತರ ಚಟುವಟಿಕೆಗಳಿಗೆ ಕೊಡಬೇಕು, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಗೆ ತರಬೇಕು ಅಂತಕ್ಕಂಥದ್ದು ಈ ಶಾಲಾ ವಾರ್ಷಿಕೋತ್ಸವದ ಪ್ರಮುಖ ಉದ್ದೇಶ. ದೊಡ್ಡಬಳ್ಳಾಪುರದಲ್ಲಿ ಏನು ಈ ಶಾಲೆ ಇದೆ, ಭಾಳ ಒಳ್ಳೆಯ ಶಿಕ್ಷಣಕ್ಕೆ ಹೆಸರಾಗಿದೆ. ಮೌಲ್ಯಯುತ ಮತ್ತು ಸಂಸ್ಕಾರಯುತ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ನಮ್ಮ ಧ್ಯೇಯ. ಬರೀ ಶಿಕ್ಷಣ ಕೊಡ್ತಕ್ಕಂಥದ್ದಲ್ಲ, ಆ ಶಿಕ್ಷಣದ ಜೊತೆಗೆ ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನು ಬೆಳೆಸಿ ಶಿಕ್ಷಣವನ್ನು ಕೊಟ್ಟಾಗ ಆ ವ್ಯಕ್ತಿ ಮುಂದೆ ಒಂದು ದಿವಸ ಉತ್ತಮ ಪ್ರಜೆಯಾಗಿ ರೂಪುಗೊಳ್ತಾನೆ. ಆ ನಿಟ್ಟಿನಲ್ಲಿ ಈ ಶಾಲೆ ಶಿಕ್ಷಣವನ್ನು ಕೊಡ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅಥವಾ ಒಂದೆರಡು ವರ್ಷಗಳಲ್ಲಿ ಬಹುಶಃ ಇಡೀ ಜಿಲ್ಲೆಗೇ ಮಾದರಿಯಾಗಿರ್ತಕ್ಕಂಥ ಶಾಲೆ ಅಥವಾ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡ್ತಕ್ಕಂಥ ಮಟ್ಟಕ್ಕೆ ನಾವು ಈ ಶಾಲೆಯನ್ನು ತಗೊಂಡೋಗ್ತೇವೆ ಅನ್ನೋದರಲ್ಲಿ ಸಂಶಯವಿಲ್ಲ. ಭಾಳ ಚೆನ್ನಾಗಿ ಈ ಶಾಲೆ ಶಿಕ್ಷಣವನ್ನು ಕೊಡ್ತಾ ಬಂದಿದೆ.